ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಶಾರೀರಿಕ ಶಕ್ತಿಯ ಪಾತ್ರ ಮಹತ್ವದ್ದು-ಯತೀಶ್ ಎಂ ಸಿದ್ದಾಪುರ್. ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಶಾರೀರಿಕ ಶಕ್ತಿಯ ಪಾತ್ರ ಮಹತ್ವದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಯುವಕ ಯುವತಿಯರಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಜನೆಯನ್ನ ನಡೆಸಿಕೊಟ್ಟ ಅವರು, ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು ಬರೆದಿರುವ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಎಂಬ ಪುಸ್ತಕದ ಕುರಿತಾಗಿ ಉಪನ್ಯಾಸ ನೀಡಿದರು. ಶಾರೀರಿಕ ಶಕ್ತಿಯಲ್ಲಿ ಪೌಷ್ಟಿಕ ಆಹಾರ, ವ್ಯಾಯಾಮ, ಶುಚಿತ್ವ ಹಾಗೂ ನಿಶ್ಚಿಂತತೆ ಪಾತ್ರ ಹಿರಿಯದಾಗಿದ್ದು, ಅವುಗಳ ಅನುಸರಣೆಯಿಂದ ನಮ್ಮ ಶರೀರ ಉತ್ತಮವಾಗಿ ಬೆಳವಣಿಗೆ ಹೊಂದುತ್ತದೆ ಅಂತ ವಿವರಿಸಿದರು. ಈ ಸಂದರ್ಭದಲ್ಲಿ ದಿವ್ಯತ್ರರಿಗೆ ಮಂಗಳಾರತಿ ಹಾಗೂ ಸನ್ಯಾಸಂ ಗೀತೆಯ ಗಾಯನ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ವಹಿಸಿದ್ರು. ಸುಧಾಮಣಿ, ಮಂಜುಳಾ, ಉಮೇಶ್, ಸಂತೋಷ್, ಚೇತನ್, ತಪಸ್ವಿನಿ, ಅಭಿಷೇಕ್ ಚಕ್ರವರ್ತಿ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಜಗನ್ಮಾತು ಶಾರದಾಂಬ ಜಯತು ಜಯತು ಸರ್ವದಾ. ಜಯತು ಜಯತು ಸರ್ವದಾ. ವಿವೇಕಾನಂದ ಗುರು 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 ಜಯತು ಜಯತು ಸರ್ವದಾ. ಶಾಂತಿ ಸೌಖ್ಯ ನೆಲೆಸಲೆಮ್ಮ ಹೃದಯದಲ್ಲಿ ಸರ್ವದಾ. ಶಾಂತಿ ಸೌಖ್ಯ ನೆಲೆಸಲೆಮ್ಮ ಹೃದಯದಲ್ಲಿ ಸರ್ವದಾ. ತನು ಮನವೆಲ್ಲ ತವ ಚರಣಾರ್ಪಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ. ಕೀರ್ತಿಯನ್ನು ತರುವಂತಹ ಯೋಗ್ಯ ವಿದ್ಯಾರ್ಥಿಯಾಗುತ್ತೇನೆ. ವಿದ್ಯಾಬುದ್ಧಿ ಗುಣಶೀಲ ಸಂಪನ್ನನಾಗಿ ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರುವಂತಹ.
ಆದರ್ಶ ಪ್ರಜೆಯಾಗುತ್ತೇನೆ. ಜಯ ರಾಮಕೃಷ್ಣ. ನೋಡಿ ಎಷ್ಟು ಚೆನ್ನಾಗಿ ನೋಡಿ, ನಾನು ಬೇಕಾದ್ರೆ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ. ಮತ್ತೆ ಟೈಮ್ ಸರಿಯಾಗಿ ಊಟ ಮಾಡಬೇಕು. ಬಹಳ ಜನ ಊಟ ಮಾಡೋ ಟೈಮ್ ಸ್ನ್ಯಾಕ್ಸ್ ತಿಂತಿರ್ತಾರೆ. ಊಟ ಮಾಡೋ ಟೈಮ್ ಮಂಡಕ್ಕಿ ತಿನ್ನೋದು, ಊಟ ಮಾಡೋ ಟೈಮಿಗೆ ಗೋಬಿ ಮಂಚೂರಿ ತಿನ್ನೋದು, ಪಾನಿಪುರಿ ತಿನ್ನೋದು, ಕುರ್ಕುರೆ ತಿನ್ನೋದು ಭಾಳ ಜನ ಮಾಡ್ತಾ ಇರ್ತಾರೆ. ಎಷ್ಟೋ ಜನ ನೋಡ್ತಾ ಇರ್ತೀನಿ ನಾನು, ಡಾಕ್ಟರ್ ಅಂತ ಅವರೇ ಹೇಳ್ತಾರೆ, ಅವರೇ ಕುರ್ಕುರೆ ತಿಂತಿರ್ತಾರೆ ಅಲ್ವಾ? ನಿಜವಲ್ಲ, ಅದೇ ಅವರೇ ಅವರು ಪೇಷಂಟ್ ಬಂದಾಗ ನೀವು ಅದು ತಿನ್ಬಿಟ್ಟು ತಿನ್ಬಿಡು ಅಂತ ಹೇಳ್ಬಿಡ್ತಾರೆ ಹೋಗಿ ಎಲ್ಲಿ ಹಾಸ್ಪಿಟ್ಲಲ್ಲಿ. ಇವ್ರು ಹೊರಗಡೆ ಬಂದು ಇವೆಲ್ಲ ಮಾಡ್ತಿರ್ತಾರೆ ಅಲ್ವಾ? ಆ ಥರ ಮಾಡಬಾರ್ದು. ಯಾವುದೇ ಒಂದು ಕೆಲಸ ಆಗಲಿ, ಒಂದು ವೃತ್ತಿ ಆಗಲಿ, ಅದಕ್ಕೊಂದು ವೃತ್ತಿ ಧರ್ಮ ಅಂತ ಇರುತ್ತೆ ಅಲ್ವಾ? ಅದನ್ನ ಪಾಲಿಸ್ಬೇಕು. ಹಾಗಾಗಿ ಪೌಷ್ಟಿಕ ಆಹಾರ, ದೈಹಿಕ ಶಕ್ತಿಯ ಮೊದಲ ಅಂಶ ಯಾವುದು? ಜನರಿಗೆ ಇಲ್ಲ ಅಂತ ನೋಡ್ತಿರ್ತೀವಿ. ಅಂದ್ರೆ ಯಾವಾಗ ಸ್ನಾನ ಮಾಡೋದು, ಏನೋ ಒಂಥರ ತುಂಬಾ ಬಹಳ ಬಹಳ ಅಂದ್ರೆ ಬಹಳ ದೈಹಿಕ ಆರೋಗ್ಯದಲ್ಲಿ ತುಂಬಾ ಪ್ರಧಾನ ಪಾತ್ರ ಶುಚಿತ್ವ ಅಂತ ಹೇಳ್ಬೋದು. ಅಂದ್ರೆ ನಾವು ಡೈಲಿ ಸ್ನಾನ ಮಾಡೋದ್ರಿಂದ ಎಷ್ಟು ಮೈಂಡ್ ಫ್ರೆಶ್ ಇರುತ್ತೆ ಅಲ್ವಾ? ದೈಹಿಕವಾಗಿರ್ಬೋದು, ಮಾನಸಿಕವಾಗಿ ನಮ್ಮ ಚಂಚಲತೆ ಹೋಗ್ತದೆ. ಶರೀರದಲ್ಲಿ ನಾವು ಎಷ್ಟೋ ಜನಕ್ಕೆ ಸ್ನಾನ ಮಾಡಲ್ಲ. ಆ ಸ್ನಾನ ಮಾಡೋದ ಟೈಮಲ್ಲಿ ಮೇಲ್ಗಡೆ ಆ ಚರ್ಮದ ಮೇಲೆ ಏನೇನೋ ಇದೆಲ್ಲ ಬರ್ತಿರುತ್ತೆ ನೋಡಿ, ತುರ್ಕಿಗಳು ಅಂತ ಏನೇನೋ ಅವೆಲ್ಲ ವ್ಯಾಧಿಗಳು, ರೋಗಗಳೆಲ್ಲ ಬರ್ತಾ ಇರ್ತದೆ. ಡೈಲಿ ಸ್ನಾನ ಮಾಡಬೇಕು. ಮತ್ತೆ ಸಾಧ್ಯವಾದಷ್ಟು ಶುಚಿತ್ವವಾಗಿರೋದನ್ನ ಕಾಯ್ದುಕೊಳ್ಬೇಕು. ಎಷ್ಟೋ ಜನ ಮಣ್ಣಲ್ಲಿ ಆಟ ಆಡ್ತಾರೆ, ಹೋಗಿ ಊಟ ಮಾಡ್ತಾರೆ, ಅದೇನೋ ಮುಟ್ತಾರೆ, ಹೋಗಿ ಊಟ ಮಾಡ್ತಾರೆ, ಏನೋ ಒಂದು ಅಂದ್ರೆ ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆ ಥರದ್ದು ಒಳ್ಳೇದಲ್ಲ ಅಂತ. ಆಮೇಲೆ ನಿಶ್ಚಿಂತತೆ ನಾಲ್ಕನೇ ಅಂಶ. ಅಂದ್ರೆ ಶುಚಿತ್ವ ಬಹಳ ಮುಖ್ಯ. ಅಂದ್ರೆ ಕ್ಲೀನ್ನೆಸ್ ಅನ್ನು ಇಟ್ಕೋಬೇಕು. ಅಂದ್ರೆ ಪ್ರತಿದಿನವೂ ಸಹ ಶರೀರದ ಅಂಗ ಪ್ರತ್ಯಂಗಗಳು, ಉಡುಗೆ ತೊಡುಗೆಗಳು, ಅಂದ್ರೆ ಬಟ್ಟೆಗಳನ್ನು ಸಹ ನಾವು ನೀಟಾಗಿರೋ ಬಟ್ಟೆಗಳನ್ನು ಧರಿಸಬೇಕು. ವಿಶೇಷ ಒಳ ಉಡುಪುಗಳು, ಹಾಸಿಗೆ ದಿಂಬುಗಳು ಸಹ ಎಷ್ಟೋ ಜನ ನೋಡ್ಬೇಕು, ಹಾಸಿಗೆ ಬೆಳಿಗ್ಗೆ 10 ಗಂಟೆ ಆದ್ರೂ ಹಾಗೆ ಇರ್ತವೆ, ನಾವು ಮಡಸೆ ಇಡೋದಿಲ್ಲ. ನಾವು ಹಾಸಿಗೆಯಿಂದ ಹೇಳ್ತೀವಿ, ಎದ್ದೇಳಿದ ಮೇಲೆ ನೀಟಾಗಿ ಚಾಪೆ ಹಾಕಿ ಮಾಡಿ ಎಲ್ಲ ಮಾಡಿ ನೀಟಾಗಿ ಮಡಿಸಿ ಅದೆಲ್ಲೆಲ್ಲಿ ಅಲ್ಲಿ ಇಡಬೇಕು. ಅದು ಶಿಸ್ತು ಅಲ್ವಾ? ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ. ಎಲ್ಲ ಶಕ್ತಿಯು ನನ್ನೊಳಗೆ ಇದೆ. ಇನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು. ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ. ಎಲ್ಲ ಶಕ್ತಿಯು ನನ್ನೊಳಗೆ ಇದೆ. ಧೀರತನ, ಶೌರ್ಯ, ಸಾಹಸ, ಸತ್ಯ, ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆ, ಬಡವರ ಮೇಲೆ ಪ್ರೀತಿ ಮುಂತಾದ ಸದ್ಗುಣಗಳ.
ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ. ಪ್ರಪಂಚವನ್ನೇ ಬುಡಸಹಿತ ಕಿತ್ತೆಸೆಯಬಲ್ಲೆ. ಸಮುದ್ರದ ನೀರನ್ನೆಲ್ಲ ಘಟಘಟನೆ ಕುಡಿಯಬಲ್ಲೆ. ಸೂರ್ಯಚಂದ್ರರನ್ನ ನನ್ನ ಬಾಯಿಂದ ನುಂಗಬಲ್ಲೆ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಕೈಲಾಗದವರು ಎಂದು ಹೇಳುವ ದೊಡ್ಡ ಪಾಪವನ್ನು ಎಂದೆಂದಿಗೂ ಮಾಡುವುದಿಲ್ಲ. ಸ್ವಲ್ಪ ರಭಸವಾಗಿ ಹೇಳಬೇಕು. ಅನ್ನುವಂಥದ್ದು ಬಹಳ ಮುಖ್ಯ ಅಲ್ಲ. ಒಬ್ಬ ವ್ಯಕ್ತಿಯ ಚಾರಿತ್ರ್ಯ ಅನ್ನುವಂಥದ್ದು ಬಹಳ ಮುಖ್ಯ. ಅಂದ್ರೆ ಶೀಲವೇ ಮೊದಲಾದಂಥ ಸದ್ಗುಣಗಳು ಯಾವ ವ್ಯಕ್ತಿಯಲ್ಲಿ ಇರೋಲ್ಲೋ ಅಥವಾ ಆ ಯಾವ ವ್ಯಕ್ತಿಗಳ ಕೂಡಿದಂಥ ರಾಷ್ಟ್ರದಲ್ಲಿ ಇರೋಲ್ಲೋ ಆ ರಾಷ್ಟ್ರ ಬಹಳ ಬೇಗ ಅಧಪತನ ಅಂದ್ರೆ ನಾಶ ಆಗುತ್ತೆ ಅಂತ ಹೇಳ್ತಾರೆ ಸ್ವಾಮಿ ಪುರುಷೋತ್ತಮಾಜಿ. ರಾಷ್ಟ್ರವೆಂದರೆ ಅಲ್ಲಿನ ನಯನ ಮನೋಹರ ನಿಸರ್ಗ ಅಲ್ಲ, ಸೌಂದರ್ಯ ಅಲ್ಲ, ಮತ್ತೆ ಭೂಭಾಗಗಳಲ್ಲ. ಇದು ವಿವೇಕಿಗಳಿಗೂ ಅಂದ್ರೆ ಸ್ವಾಮೀಜಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸ್ವಾಮಿ ಪುರುಷೋತ್ತಮಾಜಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಷ್ಟ್ರ ಅಂತಂದ್ರೆ ಕೇವಲ ನಿಸರ್ಗದ ಸೌಂದರ್ಯ ಮಾತ್ರ ಅಲ್ಲ, ಭೂಭಾಗಗಳು ಮಾತ್ರ ಅಲ್ಲ. ಯಾಕಂದ್ರೆ ಒಂದು ರಾಷ್ಟ್ರ ಅಂತ ಕರ್ಸ್ಕೋಬೇಕಾದ್ರೆ ಜನಾಂಗ ಇರಬೇಕು, ಜನರಿರ್ಬೇಕು, ಅದು ಬಹಳ ಮುಖ್ಯ ಅಂತ ಸ್ವಾಮೀಜಿ ಹೇಳ್ತಾರೆ. ಜನಾಂಗ ಸಶಕ್ತವಾಗಿದ್ರೆ ರಾಷ್ಟ್ರವೂ ಸಹ ಶಕ್ತಿಶಾಲಿಯಾಗಿರುತ್ತೆ ಅಲ್ವಾ? ಅಂದ್ರೆ ಜನಾಂಗ ಬಲಿಷ್ಠವಾದ್ರೆ, ಜನರು ಬಲಿಷ್ಠವಾಗಿದ್ರೆ ರಾಷ್ಟ್ರವೂ ಸಹ ಬಲಿಷ್ಠವಾಗಿರುತ್ತೆ. ಜನರೇ ದುರ್ಬಲರಾಗಿದ್ರೆ ಸಹಜವಾಗಿ ರಾಷ್ಟ್ರನೂ ಸಹ ದುರ್ಬಲ ಆಗುತ್ತೆ. ಅದನ್ನೇ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ಆಮೇಲೆ ಜನರು ಸುಸಂಸ್ಕೃತರಾಗಿದ್ರೆ ರಾಷ್ಟ್ರವೂ ಸಹ ಸುಸಂಸ್ಕೃತವಾಗಿ ನಡೀತಾ ಹೋಗ್ತದೆ ಅಲ್ವಾ? ಜನರಲ್ಲೇ ಸುಸಂಸ್ಕೃತತೆ ಇಲ್ಲ ಅಂದ್ರೆ, ಸಂಸ್ಕೃತಿ ಇಲ್ಲ ಅಂತಂದ್ರೆ ಸಹಜವಾಗಿ ರಾಷ್ಟ್ರದ ಬಗ್ಗೆನೂ ಸಹ ಕೆಟ್ಟ ಅಭಿಪ್ರಾಯ ಬರ್ತದೆ. ಪೂರ್ಣ ಪ್ರಮಾಣದ ಶಕ್ತಿಶಾಲಿ ವ್ಯಕ್ತಿತ್ವವೆಂದರೇನು? ಅದನ್ನ ವಿಶ್ಲೇಷಣೆ ನಾವು ಮಾಡಿ ನೋಡಿದಾಗ ನಾಲ್ಕು ಅಂಶಗಳು ಬರ್ತವೆ. ಅಂದ್ರೆ ಟೋಟಲ್ ಆಗಿ ಯಾವ ನಾಲ್ಕು ಅಂಶಗಳನ್ನ ಇಟ್ಕೊಂಡು ನಾವು ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಮಾಡ್ಕೋಬಹುದು ಅಂತಂದ್ರೆ, ಒಂದನೇ ಶಕ್ತಿ ಶಾರೀರಿಕ ಶಕ್ತಿ, ಅಂದ್ರೆ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರೋ ಶಕ್ತಿ. ಆಮೇಲೆ ಇನ್ನೆರಡನೇದು ಭೌತಿಕ ಶಕ್ತಿ, ಮೂರನೇದು ನೈತಿಕ ಶಕ್ತಿ, ನಾಲ್ಕನೇದು ಆಧ್ಯಾತ್ಮಿಕ ಶಕ್ತಿ. ಅಂದ್ರೆ ಶಕ್ತಿಶಾಲಿ ವ್ಯಕ್ತಿತ್ವ ಅಂತ ಕರೆಸ್ಕೋಬೇಕಾದ್ರೆ ಈ ಯಾವ ನಾಲ್ಕು ಅಂಶ ಇರಬೇಕು ಅಂತ ಚರ್ಚೆ ಮಾಡೋದಾದ್ರೆ ನಾವು ನಾಲ್ಕು ಅಂಶಗಳಿರ್ಬೇಕು. ಒಂದನೇದು ಶಾರೀರಿಕ ಶಕ್ತಿ. ಒಂದನೇ ಶಕ್ತಿ ಯಾವುದು? ಶಾರೀರಿಕ ಶಕ್ತಿ. ಎರಡನೇದು ಭೌತಿಕ ಶಕ್ತಿ. ಎರಡನೇದು ಯಾವುದು? ಮೂರನೇದು ನೈತಿಕ ಶಕ್ತಿ. ಮೂರನೇದು ಯಾವುದು? ನೈತಿಕ ಶಕ್ತಿ. ನಾಲ್ಕನೇದು ಆಧ್ಯಾತ್ಮಿಕ ಶಕ್ತಿ, ಸ್ಪಿರಿಚುವಲ್ ಎನರ್ಜಿ ಬಹಳ ಮುಖ್ಯ. ಈ ಮೇಲಿನ ಮೂರಕ್ಕೂ ಒಂದು ಅಡಿಪಾಯ ಇದ್ದಂಗೆ. ಈ ನೀವು ಮನೆ ಕಟ್ಟಬೇಕಾದ್ರೆ ಅಡಿಪಾಯ ಹಾಕ್ತಿರಲ್ಲ, ಕೆಳಗಡೆ ಎಲ್ಲ ಮಣ್ಣು ತೋಡಿ ಅದ್ರೊಳಗೆ ಕಲ್ಲು ಹಾಕಿ ಮುಚ್ತೀರ, ಅದು.